ಕೃಷಿಕರ ಆಪ್ತಮಿತ್ರನಾಗಿ ಹೆಸರು ಪಡೆದಿರುವಂತಹ S R K ladder ಸಂಸ್ಥೆಯ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಅಂದರೆ ಕೃಷಿಕರಿಗೆ ಬೇಕಾದಂತಹ ಉಪಕರಣಗಳು, ಪರಿಕರಗಳನ್ನು ಒಂದು ಉತ್ಪಾದನೆ ಮಾಡಿ ಅದನ್ನು ಗ್ರಾಹಕರಿಗೆ ಮುಟ್ಟಿಸಿ ಮನಮೆಚ್ಚುಗೆ ಗಳಿಸಿದಂತಹ S R K ಸಂಸ್ಥೆಗೆ ಇಪ್ಪತ್ತೈದು ವರ್ಷಗಳು ತುಂಬಿದಂತಹ ಸಂಭ್ರಮ. ಸೊ ರಜತ ಸಂಭ್ರಮ ಎನ್ನುವಂಥ ನೆಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದ್ದು, ಅದರ ಸಮಾರೋಪ ಸಮಾರಂಭ ಇದೇ ಮೇ ಇಪ್ಪತ್ತೈದರಂದು ನಡೆಯೋದಕ್ಕಿದೆ ಅನ್ನುವಂಥದ್ದು. ಸೊ ಈಗ ನಾವು ಆ ಕಾರ್ಯಕ್ರಮ ನಡೆಯುವಂತಹ ಜಾಗದಲ್ಲಿದ್ದೇವೆ. ನೀವು ನೋಡ್ತಾ ಇದ್ದೇವೆ, ಇದು ನೀವು ನೋಡ್ತಾ ಇರುವಂತಹ ಇದು ಜಾಗ ಏನಿದೆ, ಇದು ಕೊಯ್ಲದಲ್ಲಿರುವಂತಹ ಕೊಯ್ಲ ಫಾರ್ಮ್ನಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೆ ಸಜ್ಜಾಗ್ತಾ ಇರುವಂತಹ ಸಭಾಂಗಣ ಅಥವಾ ಒಂದು ಬೃಹತ್ತಾದ ವೇದಿಕೆ. ಇಲ್ಲಿ ನೋಡ್ಬೋದು ನೀವು, ಆರಂಭದಲ್ಲೇ ಈ ಒಂದು ಸಭಾಂಗಣದ ಮುಂಭಾಗದಲ್ಲಿ ಈಗಾಗಲೇ S R K ಲ್ಯಾಡರ್ಸ್ನ ಮೂಲಕ ಯಾವುದೆಲ್ಲ ಉತ್ಪನ್ನಗಳು ತಯಾರಾಗ್ತಾ ಇದೆಯೋ, ಕೃಷಿಕರಿಗೆ ಪೂರಕವಾಗುವಂಥದ್ದು, ಅನುಕೂಲ ಆಗುವಂಥದ್ದು, ಅದೆಲ್ಲವುಗಳ ಒಂದು ಪ್ರದರ್ಶನವನ್ನು ಕೂಡ ಇಲ್ಲಿ ಮಾಡೋದಕ್ಕೆ ವ್ಯವಸ್ಥೆಗಳಾಗಿದೆ ಅನ್ನುವಂಥದ್ದನ್ನು ನೀವು ನೋಡ್ತಾ ಇರ್ಬೋದು. ನೋಡ್ತಾ ಇದ್ದೇವೆ, ವಿವಿಧ ಬಗೆಯ ಏಣಿಗಳಿರ್ಬೋದು, ಗಾಡಿಗಳಿರ್ಬೋದು, ಎಲ್ಲ ರೀತಿಯ ಒಂದು ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಅದರ ಜೊತೆಗೆ ಈ ಕಾರ್ಯಕ್ರಮವನ್ನು ಇನ್ನೊಂದಷ್ಟು ಮನರಂಜನೆಯ ಕೇಂದ್ರವಾಗಿಸಬೇಕು, ಆಕರ್ಷಣೀಯವಾಗಿಸಬೇಕು ಎನ್ನುವಂತಹ ನೆಲೆಯಲ್ಲಿ ಆಗ್ತಾ ಇರುವಂಥ ಒಂದಷ್ಟು ಪ್ರಯತ್ನಗಳನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಹೋಗ್ತೇವೆ. ಆ ಭಾಗದಲ್ಲಿ ನೋಡಿದರೆ ನಿಮಗೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಸಭಾಂಗಣ ತಯಾರಾಗಿದೆ ಅನ್ನುವಂಥದ್ದನ್ನು ಕೂಡ ನೋಡ್ಬೋದು. ಅದರ ಜೊತೆಗೆ ಒಂದಷ್ಟು ಅಂತಿಮ ಹಂತದ ವ್ಯವಸ್ಥೆಗಳಾಗ್ತಾ ಇದೆ, ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಅಲಂಕಾರಗಳಿರ್ಬೋದು, ಆಸನ ವ್ಯವಸ್ಥೆಗಳಿರ್ಬೋದು, ಅದೇ ರೀತಿ ಅಲಂಕಾರಗಳಿರ್ಬೋದು, ಎಲ್ಲವೂ ಕೂಡ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡಬಹುದು. ಅದರ ಜೊತೆಗೆ ಇಲ್ಲಿ ಮುಖ್ಯವಾಗಿ ಒಂದು ಸೆಲ್ಫಿ ಪಾಯಿಂಟ್ ಎಲ್ಲನೂ ಕೂಡ ಆಕರ್ಷಣೆ ಮಾಡ್ತಾ ಇದೆ. ಸೆಲ್ಫಿಯ ಒಳಗೊಂದು ಸೆಲ್ಫಿ ಅನ್ನುವಂಥ ಒಂದು ಹೆಸರಿನಲ್ಲಿ ಇಲ್ಲಿ ಸೆಲ್ಫಿ ಅಂದರೆ ಇದರ ಮೇಲೆ ಹತ್ತಿ ಸೆಲ್ಫಿ ತೆಗೆಯುವಂತಹ ಒಂದು ಅವಕಾಶವನ್ನು ಕೂಡ ಮಾಡಿಕೊಡಲಾಗಿದೆ. ಅದರ ಜೊತೆಗೆ ಇನ್ನೊಂದು ವಿಶೇಷ ಅಂಶವನ್ನು ಕೂಡ ನೀವು ಇಲ್ಲಿ ನೋಡಬಹುದು. ಇದು ಕೂಡ ಮತ್ತೊಂದು ಆಕರ್ಷಣೀಯ ಪಾಯಿಂಟ್ ಆಗಿದೆ. ಎಲ್ಲರ ಒಂದು ಒಂದು ಫೋಟೋ ಸೆಷನ್ ಮಾಡೋದಕ್ಕೂ ಕೂಡ ಇದೊಂದು ಮುಖ್ಯವಾದ ಸ್ಪಾಟ್ ಆಗ್ತಾ ಇದೆ. S R K ಲ್ಯಾಡರ್ಸ್ನ I love S R K ಅನ್ನುವಂಥ ಒಂದು S R K logo ಇಟ್ಕೊಂಡು I love S R K ಅನ್ನುವಂತಹ ಒಂದು ಲೋಗೋವನ್ನು ಕೂಡ ನೀವಿಲ್ಲಿ ಕಾಣಬಹುದು. ಅದೇ ರೀತಿ ಇನ್ನು ಒಳಭಾಗಕ್ಕೆ ತೆರಳುವಂಥ ವ್ಯವಸ್ಥೆಗಳು ಹೇಗಿದೆ ಅನ್ನುವಂಥದ್ದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೇವೆ. ಇಲ್ಲಿ ಆಕರ್ಷಕವಾಗಿ ಒಂದು ಪ್ರವೇಶ ದ್ವಾರ ನಿರ್ಮಾಣ ಆಗಿದೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ನೋಡ್ತಾ ಇದ್ದೀರಿ ಯಾವ ರೀತಿ ಆಕರ್ಷಣೀಯವಾಗಿ ಒಂದು ಪ್ರವೇಶ ದ್ವಾರ ಇದೆ. ಅದರ ಮೂಲಕ ನಾವು ಒಳ ಪ್ರವೇಶ ಮಾಡಿದಾಗ ಯಾವ ರೀತಿಯ ಒಂದು ವ್ಯವಸ್ಥಿತವಾದ ಸಭಾಂಗಣ ನಮಗೆ ಎದುರಾಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅಂತಿಮ ಹಂತದ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಇದು ಬೃಹತ್ ಸಭಾಂಗಣ.
ಜೊತೆಗೆ ದೊಡ್ಡದಾದ ಒಂದು ವೇದಿಕೆ ಕೂಡ ನಿರ್ಮಾಣ ಆಗಿರುವಂಥದ್ದನ್ನು ನಾವು ನೋಡಬಹುದು. ಮೇಲ್ಭಾಗದಲ್ಲಿ ಗಮನಿಸಿದ್ರೆ ಫ್ಯಾನ್ಗಳ ವ್ಯವಸ್ಥೆ ಇದೆ. ಅಂದರೆ ಬಂದು ಕುಳಿತುಕೊಂಡಿರುವಂತಹ ಮಂದಿಗೆ ಯಾವುದೇ ರೀತಿಯಲ್ಲೂ ಕೂಡ ಸೌಕರ್ಯಕ್ಕೆ ಕೊರತೆಗಳಾಗಬಾರ್ದು ಎನ್ನುವಂಥ ನೆಲೆಯಲ್ಲಿ ದೊಡ್ಡ ದೊಡ್ಡ ಫ್ಯಾನ್ಗಳನ್ನು ಕೂಡ ಅಳವಡಿಕೆ ಮಾಡಲಾಗಿದೆ. ಜೊತೆಗೆ ಕಂಬಗಳಲ್ಲೂ ಕೂಡ ಫ್ಯಾನ್ಗಳನ್ನು ನಾವು ಗಮನಿಸಬಹುದು. ಅದೇ ರೀತಿ ಸೈಡ್ನಲ್ಲಿ ಕೂಡ ಫ್ಯಾನ್ಗಳನ್ನು, ಬೃಹತ್ ಗಾತ್ರದ ಟವರ್ ಫ್ಯಾನ್ಗಳನ್ನು ಇನ್ಸ್ಟಾಲ್ ಮಾಡಿರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಎಸ್, ಇನ್ನು ಎದುರು ಬಂದ ಹಾಗೆ ಇಲ್ಲಿ ಆಸನಗಳನ್ನು ವ್ಯವಸ್ಥೆ ಮಾಡುವಂಥದ್ದು ಕೂಡ ನೋಡ್ತಾ ನೋಡ್ತಾ ಇದ್ದೇವೆ ನಾವು. ಸೊ ಬಂದಂತಹವರು ಆರಾಮವಾಗಿ ಕುಳಿತು ವೈವಿಧ್ಯಮಯ ಕಾರ್ಯಕ್ರಮಗಳು ನಡೆಯು ನಡೆಯುತ್ತೆ, ಅದನ್ನು ನೋಡೋದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಲಾಗಿದೆ. ಎದುರು ಭಾಗದಲ್ಲಿ ದೊಡ್ಡದಾದ ವೇದಿಕೆ ನಮಗೆ ಸಿದ್ಧಗೊಳ್ತಾ ಇರುವಂಥದ್ದು ಕೂಡ ಕಾಣ್ತಾ ಇದೆ. ಎಲ್ಲ ರೀತಿಯ ವ್ಯವಸ್ಥೆಗಳು, ಸಿದ್ಧತೆಗಳೆಲ್ಲವೂ ಕೂಡ ನಡೀತಾ ಇದೆ ಅನ್ನುವಂಥದ್ದು. ಮುಂಭಾಗದಲ್ಲಿ ನೀವು ಗಮನಿಸಿದ್ರೆ ವಿ ಐ ಪಿ ಗ್ಯಾಲರಿ ಇದೆ. ವಿ ಐ ಪಿಗಳು ಬಂದು ವಿಶೇಷವಾಗಿ ವಿ ಐ ಪಿಗಳಿಗೆ ಮೀಸಲಾದ ಆಸನದಲ್ಲಿ ಕುಳಿತುಕೊಂಡು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವಂತಹ ವ್ಯವಸ್ಥೆಗಳಿದೆ ಅನ್ನುವಂಥದ್ದನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಅದರ ಜೊತೆಗೆ ಆ ಭಾಗದಲ್ಲಿ ಗಮನಿಸಿದ್ರೆ ನಿಮಗೆ ದೊಡ್ಡದಾದ ವೇದಿಕೆ ಕಾಣಿಸುವಂಥದ್ದು. ಆ ವೇದಿಕೆ ನಿರ್ಮಾಣದ ಕೆಲಸ ಕಾರ್ಯಗಳು ಕೂಡ ಇಲ್ಲಿ ನಡೀತಾ ಇದೆ. ಇನ್ನು ಕಲರ್ ಕಲರ್ ಲೈಟಿಂಗ್ಸ್ ಕೂಡ ಬಂದು ಕಲರ್ಫುಲ್ ಆದ ಸ್ಟೇಜ್ ರೆಡಿ ಆಗುತ್ತೆ. ಆ ವೇದಿಕೆ ನಿರ್ಮಾಣದ ಕೆಲಸ ಕೂಡ ನಡೀತಾ ಇದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳು, ಸಿದ್ಧತೆಗಳನ್ನ ಮಾಡಲಾಗಿದೆ ಅನ್ನುವಂಥದ್ದು. ಇನ್ನು ಇದು ಮುಖ್ಯ ವೇದಿಕೆಯ ಮುಂಭಾಗ ಆದರೆ ಇನ್ನು ಪಕ್ಕದಲ್ಲೂ ಕೂಡ ಒಂದಷ್ಟು ಸ್ಥಳಾವಕಾಶವನ್ನ ನೋಡಬಹುದು. ಇದು ಯಾಕೆ ಅಂತ ಹೇಳಿದ್ರೆ ವೈವಿಧ್ಯಮಯ ತಿಂಡಿ ತಿನಿಸುಗಳನ್ನ ಬಂದಂತಹ ಜನರು ಸವಿಬೇಕು ಎನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ಫುಡ್ ಕೋರ್ಟ್ ಅನ್ನು ಕೂಡ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಆ ಫುಡ್ ಕೋರ್ಟಿನ ಒಂದು ವ್ಯವಸ್ಥೆಗೋಸ್ಕರ ಇಲ್ಲಿ ಆಗಿರುವಂತಹ ಕೌಂಟರ್ಗಳಿದು. ಸೊ ಇದನ್ನು ಕೂಡ ಸಜ್ಜುಗೊಳಿಸಲಾಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಇವುಗಳಲ್ಲೂ ಕೂಡ ಏನೆಲ್ಲ ವ್ಯವಸ್ಥೆಗಳಾಗಬೇಕು ಎನ್ನುವಂಥದ್ದು ಆಗತ್ತೆ. ಇಪ್ಪತ್ತೈದರಂದು ಮಧ್ಯಾಹ್ನ ಸರಿಸುಮಾರು ಎರಡು ಗಂಟೆಗೆ ಆರಂಭಗೊಳ್ಳುವಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಿಕ್ಕೆ ಬಹಳಷ್ಟು ಮಂದಿ ಬರ್ತಾ ಇದ್ದಾರೆ. ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಎಸ್ ಆರ್ ಕೆ ಲ್ಯಾಡರ್ಸ್ ತನ್ನ ಗ್ರಾಹಕರನ್ನ, ಡೀಲರ್ಸ್ಗಳನ್ನ, ಅದೇ ರೀತಿ ಪೂರೈಕೆದಾರರನ್ನ ಹೊಂದಿರುವಂಥದ್ದು. ಸೊ ಎಲ್ಲರೂ ಕೂಡ ಜೊತೆಗೆ ಬಹಳಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಕಸ್ಟಮರ್ಸ್ ಕೂಡ ಇದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕಿದ್ದಾರೆ. ಸೊ ಎಲ್ಲರನ್ನೂ ಕೂಡ ಸ್ವಾಗತಿಸಿ ಅವರಿಗೆ ಒಂದು ರೀತಿಯ ಉತ್ತಮ ಒಂದು ಸತ್ಕಾರವನ್ನು ನೀಡಿ, ಉತ್ತಮ ಒಂದು ಆತಿಥ್ಯವನ್ನು ನೀಡಿ ಅವರನ್ನ ಈ ಒಂದು ಇಪ್ಪತ್ತೈದು ವರ್ಷಗಳ ಸಂಭ್ರಮದಲ್ಲಿ ಗುರುತಿಸುವಂಥದ್ದು ಸಂಸ್ಥೆಯ ಉದ್ದೇಶ ಆಗಿರುವಂಥದ್ದು. ಸೊ ಆ ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಅಭೂತಪೂರ್ವವಾಗಿ ಮಾಡೋದಕ್ಕೆ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ ಅನ್ನುವಂಥದ್ದು. ಸೊ ಅದೇ ರೀತಿ ನೀರು, ಉಪಹಾರದ ವ್ಯವಸ್ಥೆಗಳು ಕೂಡ ನಿರಂತರವಾಗಿ ಇಲ್ಲಿ ನಡೆಯುತ್ತೆ. ಅದೇ ರೀತಿ ರಾತ್ರಿಯ ಒಂದು ಭೋಜನದ ವ್ಯವಸ್ಥೆಯನ್ನು ಕೂಡ ಬಹಳಷ್ಟು ಸೊಗಸಾಗಿ ಮಾಡಲಾಗಿದ್ದು, ಎಸ್ ಆರ್ ಕೆ ಲ್ಯಾಡರ್ ಸಂಸ್ಥೆಯ ಮಾಲಕರಾಗಿರುವಂತಹ ಕೇಶವ ಅಮಯ್ಯವರ ಮನೆ ಏನಿದೆ, ಕಲಾಯಿಗುತ್ತು ಮನೆಯ ಆವರಣದಲ್ಲಿ, ಮನೆಯ ಮುಂಭಾಗದಲ್ಲಿ ಒಂದು ಸುಂದರವಾದ ರಾತ್ರಿಯ ಭೋಜನಕ್ಕೆ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಅನ್ನುವಂಥದ್ದನ್ನು ಕೂಡ ನಾವು ಇಲ್ಲಿ ವಿಶೇಷವಾಗಿ ಹೇಳ್ತಾ ಇದ್ದೇವೆ. ಸೊ ನೋಡ್ತಾ ಇದ್ದೀರಿ, ಇದು ಅಂತಿಮ ಹಂತದ ಸಿದ್ಧತೆಗಳು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅಂತಿಮವಾದ ಒಂದು ರೂಪುರೇಷೆಗಳನ್ನ ಈ ಒಂದು ಸಭಾಂಗಣ, ಈ ಸಭಾ ವೇದಿಕೆ ಪಡೆದುಕೊಳ್ಳೋದಕ್ಕಿದೆ. ಆ ಮೂಲಕ ಈ ಒಂದು ವೇದಿಕೆಯಲ್ಲಿ ಎಸ್ ಆರ್ ಕೆ ಲ್ಯಾಡರ್ಸ್ನ ರಜತ ಸಂಭ್ರಮದ ಸಮಾರೋಪ ಸಮಾರಂಭ ಮೇಳೈಸೋದಕ್ಕಿದೆ ಅನ್ನುವಂಥದ್ದು. ಕೃಷಿಕರ ಆಪ್ತಮಿತ್ರ ಎಸ್ ಆರ್ ಕೆ ಲ್ಯಾಡರ್ಸ್ನ ರಜತ ಸಂಭ್ರಮದ ಸಮಾರೋಪ ಸಮಾರಂಭಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಉಳಿದಿದೆ. ಎಲ್ಲ ರೀತಿಯ ವ್ಯವಸ್ಥೆಗಳು ಸಿದ್ಧತೆಗಳಾಗ್ತಾ ಇದೆ. ಇನ್ನು ಯಾವ ರೀತಿಯ ಸ್ಪೆಷಲ್ ಅರೇಂಜ್ಮೆಂಟ್ ಆಗಿದೆ ಎಲ್ಲವನ್ನು ಕೂಡ ನೋಡಿದ್ದೇವೆ. ಸೊ ಈಗ ಒಟ್ಟಾರೆಯಾಗಿ ಕೊನೆಯ ಹಂತದ ಸಿದ್ಧತೆಗಳು, ವ್ಯವಸ್ಥೆಗಳು, ಆಗಮಿಸುವಂತಹ ಅತಿಥಿ ಗಣ್ಯರು, ಫುಡ್ ಕೋರ್ಟ್ನ ವ್ಯವಸ್ಥೆ, ಒಟ್ಟು ವಿಶೇಷತೆಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಎಸ್ ಆರ್ ಕೆ ಸಂಸ್ಥೆಯ ಮಾಲಕರಾಗಿರುವಂತಹ ಕೇಶವ ಅಮೈ ಸರ್ ಇದ್ದಾರೆ. ಅವರನ್ನ ಮಾತಾಡಿಸಿಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ಹೇಗಾಗ್ತಾ ಇದೆ ಅಂತಿಮ ಹಂತದ ವ್ಯವಸ್ಥೆಗಳು, ಸಿದ್ಧತೆಗಳು ಹೇಗಾಗ್ತಾ ಇದೆ ಅಂತ?
ಇವಾಗ ಎಸ್ ಆರ್ ಕೆ ಲ್ಯಾಡರ್ಸ್ ರಜತ ಸಂಭ್ರಮ ಕಾರ್ಯಕ್ರಮ ನಾಳೆ ಮಧ್ಯಾಹ್ನ ಎರಡು ಗಂಟೆಯಿಂದ ವಿದ್ಯುಕ್ತವಾಗಿ ಆರಂಭಗೊಳ್ಳಲಿಕ್ಕಿದೆ.
ಹೌದು ಹೌದು
ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆಗಳು ನೀವು ಇವಾಗಲೇ ನೋಡಿದ್ದೀರಾ.
ಹೌದು
ವೇದಿಕೆ ನಿರ್ಮಾಣ ನಡೀತಾ ಇದೆ, ಕೆಲಸಗಳು ನಡೀತಾ ಇದೆ.
ಹ್ಮ್ ಹ್ಮ್
ಅದೇ ರೀತಿ food court, snacks, evening snacks ಅದರ ಅರೇಂಜ್ಮೆಂಟ್ಸ್ ಎಲ್ಲ ನಡೀತಾ ಇದೆ.
ಹ್ಮ್ ಹ್ಮ್
ಹಾಗೆಯೇ ಊಟದ ವ್ಯವಸ್ಥೆಗೆ ಅಡುಗೆಯವರು ಕೂಡ ಆಗಮಿಸಿದ್ದಾರೆ.
ಹ್ಮ್
ಅವರ ಸಿದ್ಧತೆಗಳು ಕೂಡ ಭರದಿಂದ ಸಾಗ್ತಾ ಇದೆ.
ಹ್ಮ್
ಈ ಕಡೆ ಲೈಟಿಂಗ್ಸ್, ಎಲ್ಲ ಕಡೆ ಲೈಟಿಂಗ್ಸ್ನ ವ್ಯವಸ್ಥೆ, ಪಾರ್ಕಿಂಗ್ನಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗಳು ನಡೀತಾ ಇದೆ.
ಆಗಿದೆ. ಹ್ಮ್ ಹ್ಮ್
ಹಾಗೆ ವೇದಿಕೆಯ ಸೌಂಡ್ ಸಿಸ್ಟಮ್ ಅವರು ಕೂಡ ಎಲ್ಲ ಬಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಹ್ಮ್
ಕೊನೆಯ ತಯಾರಿಯ ಅಂತಿಮ ಹಂತದಲ್ಲಿದ್ದಾರೆ ಎಲ್ಲರೂ.
ಹ್ಮ್
ರಾತ್ರಿ ಹೊತ್ತಿಗೆ, ಸುಮಾರು ರಾತ್ರಿ ಹೊತ್ತಿಗೆ ಎಲ್ಲ ಸಿದ್ಧತೆಗಳು ಪೂರ್ಣಗೊಳ್ಳುವ ಒಂದು ನಿರೀಕ್ಷೆ ಇದೆ.
ಓಕೆ, ಒಟ್ಟಾರೆ ನಾಳೆಗೆ ಒಂದು ಅದ್ಧೂರಿಯಾಗಿ ಜಗಮಗಿಸುವಂತಹ ಕಾರ್ಯಕ್ರಮ ಅಭೂತಪೂರ್ವವಾಗಿ ನಡೆಯುವುದಕ್ಕಿದೆ ಅಂತ.
ಹೌದು ಹೌದು.
ಓಕೆ, ಈಗ ಫುಡ್ ಕೋರ್ಟ್ನಲ್ಲಿ ಕೂಡ ಒಂದಷ್ಟು ವೆರೈಟಿಗಳಿದೆ ಸರ್, ಅದರ ಒಂದು ಬಗ್ಗೆ ಹೇಳೋದಿದ್ರೆ?
ಸರ್, welcome juice ಅಂತ ಇದೆ.
ಹ್ಮ್
ಒಟ್ಟು ಹನ್ನೆರಡು ಸ್ಟಾಲ್ಗಳಿವೆ.
ಹ್ಮ್
welcome juice ಇದೆ. ಅದರಲ್ಲಿ ಕೋಕಮ್ ವಿತ್ ಸೋಡಾ, ಅದು ಫಸ್ಟ್ ಕೌಂಟ್ರ್ ಬರ್ತದೆ.
ಹ್ಮ್ ಓಕೆ
ಆಮೇಲೆ ಎರಡನೇ ಕೌಂಟ್ರು ಕಬ್ಬಿನ ಹಾಲು, ಅಂದರೆ ಶುಗರ್ ಕೇನ್ ಜ್ಯೂಸ್.
ಹ್ಮ್
ಆಮೇಲೆ ಸ್ನ್ಯಾ ಫ್ರೂಟ್ಸ್ಗಳು, ಅಲ್ಲಿ ಫ್ರೂಟ್ಸ್ಗಳಲ್ಲಿ ಮಾವಿನ ಹಣ್ಣು ಮತ್ತು ಬಾಳೆಹಣ್ಣುಗಳು ಬರ್ತದೆ.
ಹ್ಮ್ ಹ್ಮ್
ಅದರ ಜೊತೆಗೆ ಕಲ್ಲಂಗಡಿ, ವಾಟರ್ ಮೆಲನ್, ಇನ್ನೊಂದು ಜಾಕ್ ಫ್ರೂಟ್, ಹಲಸಿನ ಹಣ್ಣು.
ಹ್ಮ್ ಹ್ಮ್ ಹ್ಮ್
ಅದು ತುಮಕೂರಿಂದ ಬಂದಿರುವಂತಹ ವಿಶೇಷ ಹಲಸಿನ ಹಣ್ಣಿನ ಸ್ವಾದ ಸವಿಬಹುದು.
ತುಮಕೂರಿನ ಹಲಸು ಹಲಸು.
ತುಮಕೂರಿನ ಅಲ್ಲಿಂದಲೇ ನಿನ್ನೆ ರಾತ್ರಿ ಬಂದಿದೆ.
ಓಕೆ.
ಹಾಗೆಯೇ ಪಾನಿಪುರಿ, ಗೋಲ್ಗೊಪ್ಪ, ಇದು ಒಂದು ಸ್ಟಾಲ್ ಇದೆ.
ಹ್ಮ್ ಹ್ಮ್ ಹ್ಮ್
ಮಸಾಲ ಪುರಿ, ಸೇವ್ ಪುರಿ ಅದೊಂದು ಸ್ಟಾಲ್ ಇದೆ.
ಹ್ಮ್ ಹ್ಮ್
ಮತ್ತು ಬೇಲ್ಪುರಿ ಸ್ಟಾಲ್ ಇದೆ.
ಹ್ಮ್
ಹಾಗೆಯೇ ದೋಸಾ ಕೌಂಟರ್ ಅದು ಬೇರೆಯೇ ಇದೆ.
ಹ್ಮ್
ಬಜ್ಜಿ, ಬಜ್ಜಿಯಲ್ಲಿ ಗೋಳಿ ಬಜೆ ಇದೆ, ಮತ್ತೊಂದು ಬಜ್ಜಿ ಸಪ್ರೇಟ್ ಬಜ್ಜಿ ಕೂಡ ಇದೆ.
ಹ್ಮ್
ಅದರ ಪ್ರತ್ಯೇಕ ಕೌಂಟ್ರುಗಳು. ಒಟ್ಟು ಸ್ನ್ಯಾಕ್ಸ್ಗಳು, ಬಗೆ ಬಗೆಯ ತಿಂಡಿಗಳು.
ಹ್ಮ್
ಹಾಗೆ ರಾತ್ರಿ ಐಸ್ ಕ್ರೀಮ್ ಅದೇ ಕೌಂಟ್ರುಗಳಿಗೆ ಆ್ಯಡ್ ಆಗಲಿಕ್ಕಿದೆ.
ಹ್ಮ್
ಅದೇ ರೀತಿಯಾಗಿ ಬೀಡ ಕೌಂಟರ್, ಅದು ಪ್ರತ್ಯೇಕವಾಗಿ ಸ್ವೀಟ್ ಬೀಡ, ಸಾದಾ ಬೀಡಗಳು ಅದು ಪ್ರತ್ಯೇಕವಾಗಿ ಅಲ್ಲಿ ನಿರ್ಮಾಣ ಹಂತದಲ್ಲಿ ಇದೆ ಈಗಾಗಲೇ.
ಹ್ಮ್ ಓಕೆ, ಅಂದರೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಭಾ ಕಾರ್ಯಕ್ರಮಗಳನ್ನು ನೋಡುವ ಜೊತೆಗೆ ಒಂದು ಹೊಟ್ಟೆಯನ್ನು ಕೂಡ ತಣಿಸುವಂತ ಒಂದು ವ್ಯವಸ್ಥೆಗಳು.
ಜೊತೆಗೆ ಹೌದು, ಖಾದ್ಯಗಳನ್ನು ಸವಿಯುವಂಥ ಒಂದು ಅಲ್ಲೇ ಸಭಾಂಗಣದ ಹತ್ತಿರದಲ್ಲೇ ಇರೋದ್ರಿಂದ ಅಲ್ಲೇ ಕೂತ್ಕೊಂಡು ಅಲ್ಲೇ ತಿಂದು ಅಲ್ಲೇ ಇರಬಹುದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಊಟ, ಭೋಜನದ ವ್ಯವಸ್ಥೆ ರಾತ್ರಿ ಎಂಟು ಗಂಟೆಯಿಂದ ಆರಂಭ ಆಗಲಿಕ್ಕಿದೆ.
ಹ್ಮ್
ಅದು ನನ್ನ ಮನೆಯ ಅಂಗಳದಲ್ಲಿ ಊಟ ಊಟದ ವ್ಯವಸ್ಥೆಗೆ ಅದಕ್ಕೂ ಕೂಡ ಪೂರ್ವ ತಯಾರಿ ಎಲ್ಲವೂ ನಡೆದಿದೆ.
ವ್ಯವಸ್ಥೆ. ಹ್ಮ್
ಎರಡು ಪ್ರತ್ಯೇಕ ಕೌಂಟ್ರುಗಳಲ್ಲಿ ಊಟದ ವ್ಯವಸ್ಥೆ ನಡೀತಾ ಇದೆ.
ಹ್ಮ್
ವಿ ಐ ಪಿ ಕೌಂಟ್ರುಗಳು ಬೇರೆಯೇ ಇದೆ.
ಹ್ಮ್
ಸಾರ್ವಜನಿಕ ಎಲ್ಲ ಒಟ್ಟಾಗಿ ಊಟ ಮಾಡುವಂಥ ಸಹಭೋಜನ ವ್ಯವಸ್ಥೆ ಎರಡು ಕಡೆ ಇದೆ ಕೌಂಟ್ರುಗಳು.
ಹ್ಮ್ ಓಕೆ,
ಹಾಗೆಯೇ ಅಲ್ಲಿ ಕೂಡ ಪ್ರತ್ಯೇಕ ವ್ಯವಸ್ಥೆಗಳು, ಒಂದು ಒಳ್ಳೆಯ ಒಂದು ಸಹಭೋಜನದ ವೆಜಿಟೇರಿಯನ್, ಪೂರ್ಣ ವೆಜಿಟೇರಿಯನ್ ವ್ಯವಸ್ಥೆ ಇದೆ.
ವ್ಯವಸ್ಥೆಗಳನ್ನು. ಹ್ಮ್ ಹ್ಮ್ ಸಸ್ಯಾಹಾರಿ. ಹ್ಮ್ ಓಕೆ, ಅಂದರೆ ಎಸ್ ಆರ್ ಕೆ ಅಂತ ಹೇಳಿದರೆ ಅಲ್ಲಿ ವಿಶೇಷವಾಗಿ ಅತಿಥಿ ಸತ್ಕಾರಕ್ಕೆ ವಿಶೇಷವಾದ ಒಂದು ಪ್ರಾಧಾನ್ಯತೆ ಇರುತ್ತೆ. ಅದೇ ರೀತಿ ಬಹಳಷ್ಟು ಜನ ಅತಿಥಿ ಗಣ್ಯರು ಭಾಗವಹಿಸೋದಕ್ಕಿದ್ದಾರೆ. ಸೊ ಅವರ ಬಗ್ಗೆ.
ಗಣ್ಯರು ಸಭಾ ಕಾರ್ಯಕ್ರಮದ್ದು ಬೇರೆ ಇದೆ.
ಹ್ಮ್
ಅದು ಸಭಾ ಕಾರ್ಯಕ್ರಮ ಆರು ಗಂಟೆಗೆ ಆರಂಭಗೊಳ್ತದೆ. ಅದಕ್ಕೆ ವಿಶೇಷ ಗಣ್ಯ ಅತಿಥಿಗಳು ಆಗಮಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗೆಯೇ ನಮ್ಮ ಒಟ್ಟು ಕಾರ್ಯಕ್ರಮಕ್ಕೆ ಕೂಡ ಗಣ್ಯರು ಆಗಮಿಸ್ತಾ ಇದ್ದಾರೆ.
ಹ್ಮ್
ಅದು ನಮ್ಮ ರಾಜ್ಯದವರು ಮಾತ್ರ ಅಲ್ಲ, ಹೊರ ರಾಜ್ಯದಿಂದಲೂ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಲಿಕ್ಕೆ ನಮ್ಮ ಸರಬರಾಜುದಾರರು ಆಗಿರ್ಬೋದು ಅಥವಾ ಡೀಲರ್ಸ್, ವಿತರಕರಾಗಿರ್ಬೋದು, ಗ್ರಾಹಕರು ಎಲ್ಲರೂ ಇವತ್ತು ರಾತ್ರಿ ದೂರದ ಊರಿಂದ, ಹೊರ ರಾಜ್ಯಗಳಿಂದ ಬರುವವರು ಇವತ್ತು ರಾತ್ರಿ ಆಗಮಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ uppinangady ಮತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಒಂದು ತಂಗುವಂಥ ವ್ಯವಸ್ಥೆ, ವಸತಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿದೆ.
ಹ್ಮ್ ವಸತಿ ವ್ಯವಸ್ಥೆ. ಓಕೆ.
ಹಾಗೆಯೇ ನಮ್ಮ ರಾಜ್ಯದ ಆಸುಪಾಸಿನವರು ಈ ನಾಳೆ ಬೆಳಿಗ್ಗೆ ಬರುವಂಥ ನಮ್ಮ ಅತಿಥಿಗಳಿಗೆ ಅದಕ್ಕೂ ಕೂಡ ಪ್ರತ್ಯೇಕ ತಂಗುವಂಥ ವ್ಯವಸ್ಥೆ ಪುತ್ತೂರಿನಲ್ಲಿ ಮಾಡಲಿಕ್ಕೆ ಮಾಡಿದ್ದೇವೆ.
ಹ್ಮ್
ಅವರೆಲ್ಲರಿಗೂ ಅಲ್ಲಿ ವಸತಿಯ ವ್ಯವಸ್ಥೆ ಕೂಡ ಇದೆ.
ಹ್ಮ್
ಮಧ್ಯಾಹ್ನದ ಹೊತ್ತಿಗೆ ಇಲ್ಲಿಗೆ ಎಲ್ಲರೂ ಬರ್ತಾರೆ. ಮಧ್ಯಾಹ್ನದಿಂದಲೇ ಭೋಜನ ವ್ಯವಸ್ಥೆ ಇದೆ.
ಹ್ಮ್
ಭೋಜನದ ನಂತರ ನಮ್ಮ ವಿಶೇಷ ತಿನಿಸುಗಳ ಆರಂಭಗೊಳ್ತದೆ.
ಹ್ಮ್
ರಾತ್ರಿ ಹೊತ್ತಿಗೆ ಸಹಭೋಜನ. ಅದರ ಮಧ್ಯೆ ಒಂದು ಕ್ರ್ಯಾಕರ್ ಶೋ ಅಂತ ಕೂಡ ಇಟ್ಕೊಂಡಿದ್ದೇವೆ.
ಹ್ಮ್
ಪುತ್ತೂರು ಬೆಡಿ ಈ ಮಾದರಿಯಲ್ಲೇ ಸ್ವಲ್ಪ ಅದಕ್ಕಿಂತ ಚಿಕ್ಕದಾದಂಥ ಕೊಯ್ಲ ಬೆಡಿ ಉತ್ಸವ, ಆ ರೀತಿಯ ಕ್ರ್ಯಾಕರ್ ಶೋವನ್ನು ಕೂಡ ಹಮ್ಮಿಕೊಂಡಿದ್ದೇವೆ.
ಹ್ಮ್
ಅದರೊಂದಿಗೆ ನಮ್ಮ ಗೇಟ್ ಕೊಯ್ಲಾ ಕೆ ಸಿ ಫಾರ್ಮ್ನ ಗೇಟ್ ಎಂಟ್ರಿಯಾಗಿ ನಾವು ಒಳಗೆ ಬರುವಂಥದ್ದಿದೆ.
ಹ್ಮ್
ಹಾಗಾಗಿ ಅಲ್ಲಿ ಗೇಟ್ನಲ್ಲೇ welcome ಆರ್ಚ್ಗಳು ಅಂದರೆ ದ್ವಾರಗಳು ಎಲ್ಲ ನಿರ್ಮಾಣಗೊಂಡಿದೆ.
ಹ್ಮ್
ಅಲ್ಲೇ ಕೊಯ್ಲಾ ಆಸುಪಾಸಿನಲ್ಲಿ ಬ್ಯಾನರ್ಗಳು, ಲೈಟಿಂಗ್ಸ್ಗಳು ಅಲ್ಲಿಂದಲೇ ಆರಂಭಗೊಳ್ತದೆ.
ಹ್ಮ್
ಸುಮಾರು ಒಂದೂವರೆ ಕಿಲೋಮೀಟರ್ ಫಾರ್ಮಿನ ಒಳಗಡೆ ಬಂದ ಮೇಲೆ ಅಲ್ಲಿ ಒಂದು ಸರ್ಕಲ್ ಇದೆ, ಅಲ್ಲಿ ಎಲ್ಲರೂ ವಾಹನ ನಿಲುಗಡೆಗೆ ಅವಕಾಶ ಇದೆ.
ಪಾರ್ಕಿಂಗ್.
ಸುಮಾರು ಒಂದೂವರೆ ಸಾವಿರ ವಾಹನಗಳು ನಿಲ್ಲುವಷ್ಟು ವಾಹನ ಪಾರ್ಕಿಂಗ್ ವ್ಯವಸ್ಥೆ ಇದೆ.
ಹ್ಮ್
ಅಲ್ಲೆಲ್ಲ ವಾಹನಗಳನ್ನು ಇಟ್ಟು ಅಲ್ಲಿಂದ ನಮ್ಮ ಸಭಾಂಗಣದವರೆಗೆ ಬಸ್ಸಿನ ವ್ಯವಸ್ಥೆ ಮಾಡಲಾಗಿದೆ.
ಹ್ಮ್
ಯಾವುದೇ ರೀತಿಯ ಒಂದು ಸಮಸ್ಯೆ ಆಗದ ರೀತಿಯಲ್ಲಿ, ಟ್ರಾಫಿಕ್ ಜಾಮ್ ಆಗದ ರೀತಿಯಲ್ಲಿ ಪೊಲೀಸ್ ಬಂದೋಬಸ್ತು ಇದೆ.
ಸಮಸ್ಯೆ ಆಗದ ರೀತಿ. ಹ್ಮ್
ಹಾಗೆ ಹೋಮ್ ಗಾರ್ಡ್ ಸೆಕ್ಯೂರಿಟಿಗಳು ಕೂಡ ಅದನ್ನು ಮೇಂಟೈನ್ ಮಾಡಲಿಕ್ಕಿದ್ದಾರೆ.
ಓಕೆ.
ಎಲ್ಲ ಪಾರ್ಕಿಂಗ್ ಅಲ್ಲಿ ಇಟ್ಟ ಮೇಲೆ ಬಸ್ಸಿನ ವ್ಯವಸ್ಥೆ ಇದೆ.
ಹ್ಮ್
ಆ ಬಸ್ಸಿನಲ್ಲಿ ಎಲ್ಲರೂ ಬಂದರೆ ಆಯಿತು. ಅದು ಸಭಾಂಗಣಕ್ಕೆ ಅವರನ್ನು ಕರ್ಕೊಂಡು ಬಂದು ಬಸ್ ಬಿಡ್ ಹೌದು ಹೌದು ಬಸ್ಸಿನವರು ಪಾ ಸಭಾಂಗಣಕ್ಕೆ ಬಂದು ಕರ್ಕೊಂಡು ಬಂದು ಬಿಡ್ತಾರೆ.
ಇಳಿಸಿ ವಾಪಸ್ ಹೋಗ್ತದೆ. ಹ್ಮ್ ಓಕೆ. ಸೊ ಈ ರೀತಿ ಅಚ್ಚುಕಟ್ಟಾಗಿ ಪ್ರತಿಯೊಂದರಲ್ಲೂ ಕೂಡ ವ್ಯವಸ್ಥೆ ಮಾಡಿ ಮಾಡಿದ್ದೀರಿ.
ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಮ್ಮಿಂದ ಸಾಧ್ಯವಾದಷ್ಟು ಯಾವುದೇ ಒಂದು ಬಿಟ್ಟು ಹೋಗಬಾರ್ದು ಅಂತ ಹೇಳಿ ಚೆನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ.
ಹ್ಮ್ ಓಕೆ. ಅದರ ಜೊತೆಗೆ ಹ್ಮ್
ಅದಕ್ಕಾಗಿ ಇಲ್ಲಿ ತುಂಬ ಮಂದಿ ಅದರ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಮುಖ್ಯವಾಗಿ ನಮ್ಮ ಟೀಮ್ ಎಸ್ ಆರ್ ಕೆ, ಹಾಗೆ ನಮ್ಮ ಆರ್ಗನೈಸ್ ಕಮಿಟಿ ಇದೆ, ಸಂಯೋಜಕ ಸಮಿತಿ ಇದೆ.
ಹ್ಮ್ ಹ್ಮ್
ಇದು ಕಾರ್ಯಕ್ರಮಗಳ ಸು ಎಲ್ಲವನ್ನು ನೋಡಿಕೊಳ್ಳುವಂಥದ್ದು ನಮ್ಮ ಆರ್ಗನೈಸ್ ಕಮಿಟಿ.
ಹ್ಮ್
ಅವರೆಲ್ಲವನ್ನು ಈಗಾಗಲೇ ಎಲ್ಲ ರೀತಿಯಲ್ಲಿ ಪ್ರಿಪೇರ್ ಆಗಿದ್ದಾರೆ. ಸಭಾ ಕಾರ್ಯಕ್ರಮ ಇರ್ಬೋದು, ಕಲ್ಚರಲ್ ಈವೆಂಟ್ಸ್ ಇರ್ಬೋದು, ಅದರ ಎಜೆಂಡಾಗಳು ಪ್ರತಿಯೊಂದನ್ನು ಕೂಡ ಸಿದ್ಧಪಡಿಸಿಕೊಂಡು ಅವರು ಸಂಪೂರ್ಣವಾಗಿ ಸಿದ್ಧರಾಗಿದ್ದಾರೆ.
ಹ್ಮ್ ಓಕೆ.
ಹಾಗೆಯೇ ನಮ್ಮ ಟೀಮ್ ಎಸ್ ಆರ್ ಕೆ ಎಲ್ಲ ವ್ಯವಸ್ಥೆಗಳ ಮೇಲುಸ್ತುವಾರಿಯನ್ನು ಟೀಮ್ ಎಸ್ ಆರ್ ಕೆ ತಂಡ ಐವತ್ತು ಐವತ್ತೈದು ಜನರ ಒಂದು ತಂಡ ಮಾಡ್ತಾ ಇದೆ.
ಹ್ಮ್
ಅವರು ಸಂಪೂರ್ಣವಾದ ಕೆಲಸದಲ್ಲಿ ಈಗ ನಿರತರಾಗಿದ್ದಾರೆ.
ಓಕೆ
ಹಾಗೆಯೇ ನಮ್ಮ ಸಂಸಾರ, ನಮ್ಮ ಮನೆಯ ಪ್ರತಿಯೊಬ್ಬರು ಸದಸ್ಯರು ಕೂಡ ಸ ನಮ್ಮ ಸಂಸಾರದ ಸದಸ್ಯರು ಕೂಡ ಈಗಾಗಲೇ ಈ ಇಲ್ಲಿ ವ್ಯವಸ್ಥೆಗಳಿಗೆ ಅಚ್ಚುಕಟ್ಟಾಗಿ ನೋಡಿಕೊಳ್ಳಿಕ್ಕೆ ಬೇಕಾಗಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಅವರು ಕೂಡ ಮಾಡ್ತಾ ಇದ್ದಾರೆ.
ಓಕೆ. ಜೊತೆಗೆ ಆರೋಗ್ಯ ಮತ್ತು ಅಗ್ನಿಶಾಮಕ ವ್ಯವಸ್ಥೆಗಳು ಕೂಡ.
ಹಾಗೆ ಹಾಗೆ ನಮ್ಮ ಆರೋಗ್ಯ ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆಯಲ್ಲಿ ಆರೋಗ್ಯ ಕೌಂಟ್ರ್ ಕೂಡ, ಹೆಲ್ತ್ ಕೌಂಟ್ರ್ ಕೂಡ ಇದೆ.
ಹ್ಮ್ ಹ್ಮ್
ಇದು ಸರ್ಕಾರದಿಂದ ನಿಯೋಜಿಸಲ್ಪಟ್ಟ ಒಂದು ಕೌಂಟರ್ ಕೂಡ ಅಲ್ಲಿ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ.
ಹ್ಮ್
ಅದರಲ್ಲಿ ನಮ್ಮ ಬಿ ಪಿ ಚೆಕ್ ಮಾಡೋದಾಗಲಿ ಅಥವಾ ಬ್ಲಡ್ ಚೆಕ್ ಮಾಡೋದು ಇಂಥ ಟೆಕ್ನಿಕಲ್ ಆಗಿ ಕೆಲವೊಂದು ಕೌಂಟ್ರ್ ಕೌಂಟ್ರ್ಗಳಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಡಾಕ್ಟ್ರು ಇರ್ತಾರೆ,
ಹ್ಮ್ ಹ್ಮ್
ಟೆಕ್ನಿಕಲ್ ಅಸಿಸ್ಟೆಂಟ್ಗಳು ಕೂಡ ಕೂಡ ಇರ್ತಾರೆ.
ಇರ್ತಾರೆ. ಹ್ಮ್
ಹಾಗೆ ಆ್ಯಂಬುಲೆನ್ಸ್ ಕೂಡ ವ್ಯವಸ್ಥೆ ಇದೆ.
ಓಕೆ
ಹಾಗೆ ಕ್ರ್ಯಾಕರ್ ಶೋ ಎಲ್ಲ ಇರೋದ್ರಿಂದ ಅಗ್ನಿಶಾಮಕ ಫೈರ್ ವೆಹಿಕಲ್ ಕೂಡ ಇರ್ತದೆ, ಇಲ್ಲೇ ಇರ್ತದೆ.
ಓಕೆ
ಅದರ ಕೂಡ ಸಿದ್ಧತೆ ಎಲ್ಲ ಸಂಪೂರ್ಣಗೊಂಡಿದೆ.
ಓಕೆ. ಸೊ ಒಟ್ಟಾಗಿ ಕಾರ್ಯಕ್ರಮಕ್ಕೆ ಸಜ್ಜಾಗ್ತಾ ಇದ್ದೀರಿ ಅಂತ.
ಒಟ್ಟು ಒಟ್ಟು ಒಟ್ಟಾಗಿ ನಾವು ಸಂಪೂರ್ಣವಾಗಿ ಸಜ್ಜಾಗಿದ್ದೇವೆ ಅಂತ ಹೇಳ್ಬೋದು.
ಓಕೆ.
ಇನ್ನು ಕೆಲವೇ ರಾತ್ರಿಯ ಹೊತ್ತಿಗೆ ನಮ್ಮ ಎಲ್ಲ ಸಿದ್ಧತೆಗಳು ಪೂರ್ಣಗೊಳ್ತವೆ.
Final touch. ಹ್ಮ್
ನಂತರ ನಾಳೆ ಬೆಳಗಿನಿಂದ ನಮ್ಮ ಕೆಲವೊಂದು ಸಭೆಗಳನ್ನು, ಚಿಕ್ಕ ಚಿಕ್ಕ ಸಭೆಗಳನ್ನು ಮಾಡಿ ಯಾರ್ಯಾರ ಜವಾಬ್ದಾರಿಗಳನ್ನು ಹಂಚಿಕೊಂಡು ನಾಳೆ ಮಧ್ಯಾಹ್ನದ ಹೊತ್ತಿಗೆ ನಾವು ಊಟ ಭೋಜನದ ನಂತರ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ಸಿದ್ಧರಾಗ್ತಾ ಇದ್ದೇವೆ.
ಹ್ಮ್ ಓಕೆ. ಎಸ್, ಕೊನೆಯದಾಗಿ ಹೇಳುವಂಥದ್ದು ಒಂದು ತಮ್ಮ ಕಡೆಯಿಂದ ಆಮಂತ್ರಣ.
ಆಮಂತ್ರಣವನ್ನು ನಾವು ನಮ್ಮ ವೈಯಕ್ತಿಕವಾಗಿ ಕೊಡುವ ನೆಲೆಯಲ್ಲಿ ಎಲ್ರಿಗೂ ನಾವು ಅದನ್ನು ಕೊಟ್ಟಿದ್ದೇವೆ.
ಕೊಟ್ಟಿದೆ.
ಹಾಗೆಯೇ ನಾವು ನಮ್ಮ ಗ್ರಾಹಕರಿಗೆ ತಲುಪಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ.
ಹ್ಮ್
ಸಾಧ್ಯವಾದಷ್ಟು ಮಟ್ಟಿಗೆ ಯಾವುದೇ ಗ್ರಾಹಕರನ್ನು ಬಿಟ್ಟಿಲ್ಲ.
ಹ್ಮ್
ಡೀಲರ್ಗಳಿರ್ಬೋದು, ಸಪ್ಲೈಯರ್ಸ್ ಇರ್ಬೋದು, ಕಸ್ಟಮರ್ಸ್ ಇರ್ಬೋದು, ಎಲ್ಲರನ್ನೂ ನಾವು ಕಾನ್ಸಂಟ್ರೇಟ್ ಮಾಡಿದ್ದೇವೆ. ಹಾಗೆಯೇ ನಮ್ಮ ಸಂಸ್ಥೆಯ ಸಿಬ್ಬಂದಿಗಳ ಮನೆಯವರು, ಭಾಗ್ಯ ಹಿತೈಷಿಗಳು ಎಲ್ರಿಗೂ ಆಹ್ವಾನವನ್ನು ನೀಡಿದ್ದೇವೆ.
ಹ್ಮ್
ಅದೇ ರೀತಿ ಯಾರಿಗಾದರೂ ಆಹ್ವಾನಗಳು ತಲುಪದೇ ಇದ್ದಲ್ಲಿ ನಮ್ಮ ನಮ್ಮನ್ನು ಕ್ಷಮಿಸಬೇಕು. ಕ್ಷಮಿಸಿ ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಆಗಮಿಸಬೇಕು. ನಿಮಗೆ ಆಹ್ವಾನ ಸಿಗದೇ ಇದ್ರೂ ಇದನ್ನೇ ಆಮಂತ್ರಣ ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ, ಸುದ್ದಿ ವಾಹಿನಿಯ ಮುಖಾಂತರ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
Thank you sir. ಒಂದಷ್ಟು ಒತ್ತಡದ ಮಧ್ಯೆ ಇದ್ರೂ ಕೂಡ ಒಂದು ಜನರಿಗೆ ಒಂದು ಒಂದಷ್ಟು ವಿಚಾರಗಳನ್ನ ತಿಳಿಸಬೇಕು ಅನ್ನುವಂಥ ನೆಲೆಯಲ್ಲಿ ನಮ್ಮ ಜೊತೆಗೆ ಮಾತಿಗೆ ಸಿಕ್ಕಿದ್ದಕ್ಕಾಗಿ ಧನ್ಯವಾದಗಳು. ಇದು ಎಸ್ ಆರ್ ಕೆಯ ರಜತ ಸಂಭ್ರಮದ ಸಮಾರೋಪ ಸಮಾರಂಭ ಯಾವ ರೀತಿ ನಡೆಯೋದಕ್ಕಿದೆ ಅನ್ನುವಂಥದ್ರ ಬಗ್ಗೆ ಎಸ್ ಆರ್ ಕೆ ಸಂಸ್ಥೆಯ ಮಾಲಕರಾಗಿರುವಂತಹ ಕೇಶವ ಮಾಣಿ ಸರ್ ನಮ್ಮ ಜೊತೆಗೆ ಹಂಚಿಕೊಂಡಿರುವಂತಹ ವಿಚಾರಗಳು.
ವಂದನೆಗಳು.
ಸೊ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅನ್ನುವಂಥದ್ದನ್ನು ನಾವು ಕೂಡ ಹೇಳ್ತಾ, ಲೋಕೇಶ್ ಬನ್ನೂರು, ಮಹೇಶ್ ಬಾಯರ್ ಜೊತೆಗೆ ಗೌತಮ್ ಶೆಟ್ಟಿ, suddi news Koila.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.